ಕನ್ನಡದೊಳಗಡೆ ಹೇಳ್ಬೋದು.
ಪರವಾಗಿಲ್ಲ.
ಹರಿತ ವಿಕಾಸ ಫೌಂಡೇಶನ್ನ dalinaidu ಅವರು ಕಾಕಿನಾಡ ಜಿಲ್ಲೆಯ ಹಿಂದಿ ಪ್ರೊಫೆಸರ್ ಆಗಿ ಒಂದು ಪರ್ಯಾವರಣ ಉಳಿಸುವುದಕ್ಕಾಗಿ ಮತ್ತು ಪಕ್ಷಿಗಳ ಒಂದು ಸಂರಕ್ಷಣೆಗಾಗಿ ಈ ಒಂದು ವಿಶೇಷವಾದ ಡಿಸೈನ್ಗಳನ್ನು ಮಾಡಿ, ಈ ರೀತಿ ಭತ್ತದ ಡಿಸೈನ್ಗಳನ್ನು ಈ ರೀತಿ ಸಿದ್ಧಪಡಿಸಿ ಇದನ್ನು ಮನೆಯ ಆಸುಪಾಸಿನಲ್ಲಿ ಅಥವಾ ಮನೆಯ ಮುಂದ್ಗಡೆ ಹಾಕುವುದರಿಂದ ಪಕ್ಷಿಗಳು, ವಿಶೇಷವಾಗಿ ಗಿಳಿಗಳು ಈ ಒಂದು ಆಹಾರವನ್ನು ಸೇವಿಸಿ ಬದುಕುವಂಥ ಎಲ್ಲ ರೀತಿಯ ಒಂದು ಅನುಕೂಲಗಳಿದ್ದು, ಎಲ್ಲ ಬೆಂಗಳೂರಿನ ಮಹಾಜನತೆಯಲ್ಲಿ ನಮ್ಮದೊಂದು ವಿಶೇಷವಾದ ವಿನಂತಿಯನ್ನು ನಾವು ಮಾಡ್ಕೊಳ್ಳೋದೇನೆಂದರೆ, ಈ ಒಂದು ಭತ್ತದ ತಳಿಗಳ ಈ ಡಿಸೈನನ್ನು ಖರೀದಿ ಮಾಡಿ ನಿಮ್ಮ ಮನೆಯ ಮುಂದ್ಗಡೆ ಹಾಕಿ ಮತ್ತು ಇದನ್ನು ರೈತರಿಗೆ ಒಂದು ವಿಶೇಷವಾದ ಒಂದು ಬೆಲೆಯು ಸಿಗುತ್ತೆ.